ಪಾಕಿಸ್ತಾನದಲ್ಲಿ ರಕ್ತದೋಕುಳಿ, ಬಲೂಚ್ ಮಹಿಳಾ ಆತ್ಮಾಹುತಿ ದಳ ಫುಲ್ ಆಕ್ಟಿವ್. ಪಾಕಿಸ್ತಾನದಲ್ಲಿ ರಕ್ತದೋಕುಳಿ ಶುರುವಾಗಿದೆ. ಬೀದಿ ಬೀದಿಯಲ್ಲಿ ಪಾಕ್ ಸೈನಿಕರ ಹೆಣಗಳ ರಾಶಿ ಬೀಳ್ತಿದೆ. ಅಲ್ಲಿ ರಕ್ತದ ಕೋಡಿ ಹರಿಸ್ತಿರೋರು ಬಲೂಚಿಸ್ತಾನದ ಗಟ್ಟಿಗಿತ್ತಿಯರು. ತಲತಲಾಂತರದಿಂದ ಪಾಕಿಸ್ತಾನ್ ಕೊಡುತ್ತಿರುವ ಚಿತ್ರಹಿಂಸೆಗೆ ಈಗ ರಕ್ತದ ಇತಿಹಾಸ ಬರೆಯೋದಕ್ಕೆ ಹೊರಟಿದ್ದಾರೆ ಆ ಮಹಿಳಾ ಹೋರಾಟಗಾರರು. ಅಷ್ಟಕ್ಕೂ ಆ ಗಟ್ಟಿಗಿತ್ತಿಯರು ಯಾರು? ಇವರು ಯಾಕೆ ಪಾಕ್ ಕಂಡರೆ ಉರಿದು ಬೀಳ್ತಿದ್ದಾರೆ? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್.
مات گہاراں درستانی پیغام دیگ لوٹیں بیائے۔
اے میگزین میگزین ها. او.
ಪಾಕ್ ಮೋಸದಾಟ, ಗಟ್ಟಿಗಿತ್ತಿಯರ ಬೆಂಕಿ, ಇನ್ನೂರು ಜನರನ್ನ ಕೊಂದ ಲೇಡಿ ಟೆರರಿಸ್ಟ್ಸ್.
بلوچ راج وتی شمئے یک جنکے سر پنجابی ءَ دیم۔
دا جہد، دا کاروان داکان زیادہ تیز دیرے۔
ಕಳೆದ ಮೂರ್ನಾಲ್ಕು ದಿನಗಳಿಂದ ಪಾಕಿಸ್ತಾನದ ಗಲ್ಲಿ ಗಲ್ಲಿಯಲ್ಲಿ ಗುಂಡಿನ ದನಿ ಮಾರದನಿಸುತ್ತಿದೆ. ಇದರ ಜೊತೆ ಜೊತೆಗೆ ಹಗಲು ರಾತ್ರಿ ಅನ್ನದೇ ಅಲ್ಲಲ್ಲಿ ಸೂಸೈಡ್ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ. ಇದೆಲ್ಲದರ ಪರಿಣಾಮ ಪಾಕ್ ಸೈನಿಕರ ಹೆಣಗಳು ಕಣ್ಣಾಡಿಸಿದ್ದಲ್ಲೆಲ್ಲ ಚಿತ್ರ ಚಿತ್ರವಾಗಿ ಬೀಳ್ತಿವೆ. ಪಾಕ್ ನೆಲವೇ ರಕ್ತಸಿಕ್ತಗೊಂಡು ಬಿಟ್ಟಿದೆ. ಇದಕ್ಕೆಲ್ಲ ಕಾರಣಕರ್ತರು ಉಗ್ರರು, ಬಲೂಚಿ ಉಗ್ರರು.
آزار کوکاری مرچی۔
ಸದ್ಯ ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿರುವ ಬಲೂಚಿ ಬಂಡುಕೋರರು ಸರತಿ ಸಾಲಿನಲ್ಲಿ ನಾಮುಂದು ತಾಮುಂದು ಎಂದು ಪಾಕಿಸ್ತಾನ ವಿರುದ್ಧದ ಹೋರಾಟದಲ್ಲಿ ಹುತಾತ್ಮರಾಗ್ತಿದ್ದಾರೆ. ಇದರಲ್ಲಿ ಮಹಿಳೆಯರೂ ಸೇರಿರೋದು ಇಂಟ್ರೆಸ್ಟಿಂಗ್. ಬಲೂಚ್ ಲಿಬರೇಷನ್ ಆರ್ಮಿ ಅಂದರೆ ಬಿಎಲ್ಎ ಪುರುಷ ಹೋರಾಟಗಾರರ ಹೆಗಲಿಗೆ ಹೆಗಲು ಕೊಟ್ಟು ಕಾದಾಡುತ್ತಿದ್ದಾರೆ ಈ ಯುವತಿಯರು. ಅದರಲ್ಲೂ ಈ ಇಬ್ಬರು ಹೆಣ್ಣು ಮಕ್ಕಳು ತಾವೇನು ಯಾವ ಪುರುಷರಿಗಿಂತಲೂ ಕಡಿಮೆ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ.
گوں وتی بچان، گوں وتی جنکاں۔
بلوچ راج وتی شمئے یک جنکے سر پنجابی ءَ دیم پہ دیمی۔
ಹೌದು, ಪಾಕಿಸ್ತಾನ ಸೇನಾ ಪಡೆಗಳ ವಿರುದ್ಧ B L A Operation Herof two point zero ಕಾರ್ಯಾಚರಣೆ ಆರಂಭಿಸಿದೆ. ಕಳೆದ ನಾಲ್ಕು ದಿನಗಳಿಂದ ಬಲೂಚಿಸ್ತಾನ ಪ್ರಾಂತ್ಯದ ರಾಜಧಾನಿ ಕ್ವೆಟ್ಟಾ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಪಾಕಿಸ್ತಾನ ಸೇನೆ ಮತ್ತು ಬಿಎಲ್ಎ ನಡುವೆ ಭೀಕರ ಕಾಳಗ ನಡೀತಾ ಇದೆ. ಈ ಹೋರಾಟದಲ್ಲಿ ಮಹಿಳಾ ಬಂಡುಕೋರರು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
بیائے، بیائے، شمئے انتظار ایں، بیائے، بیائے، مرچی بلوچ زالبول بری بلوچ
دشمن بھائی آشی دو کلومیٹر تیر جنانے۔
ಪಾಕ್ ಸೇನಾ ನೆಲಗಳ ಮೇಲೆ ದಾಳಿ ಮಾಡಲು ಬಿಎಲ್ಎ ತನ್ನ ಮಹಿಳಾ ಫಿದಾಯಿನ್ ಅಂದರೆ ಆತ್ಮಹತ್ಯಾ ಬಾಂಬರ್ಗಳನ್ನ ದಾಳಿಕೋರರನ್ನಾಗಿ ಬಳಸಿಕೊಳ್ತಿದೆ. ಈಗಾಗಲೇ ಓರ್ವ ಮಹಿಳಾ ಫಿದಾಯಿನ್ ಪಾಕ್ ಸೇನಾ ನೆಲೆಗಳ ಮೇಲೆ ಆತ್ಮಹತ್ಯಾ ಬಾಂಬ್ ದಾಳಿ ನಡೆಸಿ ಬಲಿಯಾಗಿದ್ದಾಳೆ. ಮತ್ತೋರ್ವ ಫಿದಾಯಿನ್ ಹವಾ ಬಲೂಚ್ ಪಾಕ್ ಪಡೆಗಳೊಂದಿಗೆ ಸತತ ಹನ್ನೆರಡು ಗಂಟೆಗಳವರೆಗೆ ಕಾದಾಡಿ ಸಾವನ್ನಪ್ಪಿದ್ದಾಳೆ. ಈ ಬಗ್ಗೆ ಬಿಎಲ್ಎ ವಕ್ತಾರ ಜಿಯಾಂದ್ ಬಲೂಚ್ ಕೂಡ ಈ ಬಲಿದಾನದ ಕುರಿತು ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾನೆ.
ಬಲೂಚ್ ಹೋರಾಟಗಾರರು ಖರನ್, ಮಾಸ್ತುಂಗ್, ಟಂಪ್ ಮತ್ತು ಪಾಸ್ನಿ ಸೇರಿದಂತೆ ಅನೇಕ ಪ್ರದೇಶಗಳಲ್ಲಿ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿದ್ದಾರೆ. ಕ್ವೆಟ್ಟಾ ಮತ್ತು ನೋಷ್ಕಿಯಾದ ಕೆಲವು ಭಾಗಗಳಲ್ಲಿ ಈಗಲೂ ಕಾಳಗ ನಡೆಯುತ್ತಿದ್ದು, ನಾವು ಹನ್ನೊಂದು ಫಿದಾಯಿನ್ಗಳು ಸೇರಿದಂತೆ ಒಟ್ಟು ಹದಿನೆಂಟು ಸಂಗಾತಿಗಳನ್ನು ಕಳೆದುಕೊಂಡಿದ್ದೇವೆ.
بلوچ راج، وتی شمئے یک جنکے
ಇದೇ ವೇಳೆ ಬಲೂಚ್ ಬಂಡುಕೋರರು ಪಾಕಿಸ್ತಾನ ಸೇನೆಯ ಸುಮಾರು ಇನ್ನೂರಕ್ಕೂ ಹೆಚ್ಚು ಯೋಧರನ್ನು ಬಲಿ ಪಡೆದಿದ್ದಾರೆ. ಅಲ್ಲದೆ ಹದಿನೇಳು ಪಾಕ್ ಸೈನಿಕರನ್ನು ಸೆರೆ ಹಿಡಿದಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಪಾಕ್ ಪಡೆಗಳಿಂದ ಸುಮಾರು ನೂರ ನಲವತ್ತೈದು ಬಲೂಚ್ ಬಂಡುಕೋರರ ಹತ್ಯೆ ನಡೆದಿದೆ. ಬಿಎಲ್ಎ ಬಂಡುಕೋರರು ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸುತ್ತಿದ್ದಾರೆ ಎಂದು ಬಲೂಚಿಸ್ತಾನ ಮುಖ್ಯಮಂತ್ರಿ ಸರ್ಫರಾಜ್ ಬುಗ್ತಿ ಆರೋಪಿಸಿದ್ದಾರೆ.
دا شہید تا تروکو امانت اسے، داٹی ہچ۔
ಅಷ್ಟೇ ಅಲ್ಲ, ಬಲೂಚಿಸ್ತಾನದ ಅಶಾಂತಿಗೆ ಭಾರತ ಕಾರಣ ಎಂದು ಪಾಕಿಸ್ತಾನ ಆರೋಪಿಸಿದೆ. ಇದಕ್ಕೆ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿರುವ ಭಾರತ, ಪಾಕಿಸ್ತಾನ ತನ್ನ ವೈಫಲ್ಯಗಳನ್ನು ಮರೆಮಾಚಲು ಇಲ್ಲಸಲ್ಲದ ಆರೋಪ ಮಾಡುತ್ತಿದೆ ಎಂದು ಗುಡುಗಿದೆ. ಒಟ್ಟಿನಲ್ಲಿ ಬಲೂಚಿ ಉಗ್ರರು ನಡೆಸುತ್ತಿರುವ ದಾಳಿಯಿಂದಾಗಿ ಪಾಕಿಸ್ತಾನ ತತ್ತರಿಸಿ ಹೋಗಿರುವುದಂತೂ ಸತ್ಯ. ಅಷ್ಟಕ್ಕೂ ಈ ರಕ್ತಕಾಂಡ ಇಷ್ಟಕ್ಕೆ ಮುಗಿಯೋಲ್ಲ. ಬದಲಾಗಿ ಇದು ಬಲೂಚಿ ಗಟ್ಟಿಗಿತ್ತಿಯರ ರಕ್ತಕಾಂಡದ ಮೊದಲ ಅಧ್ಯಾಯ ಅಷ್ಟೆ. ಪಾಕಿಸ್ತಾನಕ್ಕೆ ಮುಂದಿದೆ ಮಾರಿ ಹಬ್ಬ.